ಬ್ರಹ್ಮಾವರದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗುಜರಿ ಸಾಮಾನು ಮಾರಾಟದಲ್ಲಿ ಬಹುಕೋಟಿ ರೂಪಾಯಿ ವಂಚನೆ ಕುರಿತು ಮತ್ತು ಅದರ ತನಿಖೆಯ ವಿಳಂಬ ನೀತಿಯ ವಿರುದ್ಧ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯ ಬಳಿ ಶನಿವಾರದಿಂದ ನಿರಂತರವಾಗಿ ಅನ್ನದಾತರ ಅಹೋರಾತ್ರಿ ಸತ್ಯಾಗ್ರಹ ಆರಂಭಗೊಂಡಿದೆ. ಈ ಸಂದರ್ಭ ಉಡುಪಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಪ್ರತಾಪ್ ಚಂದ್ರ ಶೆಟ್ಟಿ ಮಾತನಾಡಿ, ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಬಹುಕೋಟಿ ವಂಚನೆಯ ಹಗರಣದಿಂದ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದ ನಂಬಿಕೆ ಕಳೆದುಕೊಳ್ಳುವಂತಾಗಿದೆ. ಎಲ್ಲ ಪ್ರಕರಣ ನ್ಯಾಯಾಲಯಕ್ಕೆ ಹೋಗುವುದಾದರೆ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆ ಕಳೆದುಕೊಳ್ಳುವಂತಹ ಕಾರಣದಿಂದಾಗಿ ರೈತರು ಸತ್ಯಾಗ್ರಹ ಮಾಡುವಂತಾಗಿದೆ ಎಂದರು.
ಪೂರ್ಣ ಅಧಿಕಾರವನ್ನು ಹೊಂದಿರತಕ್ಕಂತ ಈ ವ್ಯವಸ್ಥೆ ಇಂದು ಅಸಹಾಯಕತೆಯಲ್ಲಿರತಕ್ಕಂಥ ಪರಿಸ್ಥಿತಿಯನ್ನು ನೋಡಿದಾಗ ಅವ್ರು ನಮ್ಗೆ ಹೇಳ್ತಕ್ಕಂಥ ಕಿವಿ ಮಾತು, ನೀವು ಕೋರ್ಟಿಗೆ ಹೋಗಿ ಬನ್ನಿ ಅಂತ ಹೇಳಿ. ಬಹುಶಃ ಎಲ್ಲಾ ಪ್ರಕರಣಗಳಲ್ಲಿ ಕೋರ್ಟಿಗೆ ಹೋಗಿ ಬರೋದಾದ್ರೆ ಈ ಪೊಲೀಸ್ ಇಲಾಖೆ ಯಾಕೆ, ಇವರ ಜವಾಬ್ದಾರಿ ಏನು, ಇವರ ಕರ್ತವ್ಯಗಳೇನು ಅನ್ನತಕ್ಕಂಥ ಪ್ರಶ್ನೆ ಮನದಲ್ಲಿ ಮೂಡುತ್ತೆ. ಆ ಸಂದರ್ಭದಲ್ಲಿ ಬೇರೇನು ದಾರಿ ಕಾಣದೆ ನಾವು ಪುನಃ ವಕೀಲರ ಹತ್ರ ಹೋದ್ವಿ. ಅವ್ರು ಹೇಳಿದ್ರು ಕೋರ್ಟಿಗೆ ಹೋಗೋಣ ಅಂತ ಹೇಳಿ ಕೋರ್ಟಿಗೆ ಹಾಕಿದ್ವಿ. ವಿವರವಾಗಿ ಹೇಳ್ತಾರೆ. ಬೆಳಿಗ್ಗೆ ಕೋರ್ಟಿಗೆ ಹೋಗಿ ನೋಡಿದಾಗ ವಕೀಲರು ಇಲ್ಲ.
ಒಂದು there should be an A G M. A G M ಅಲ್ಲಿ ಟೂ ಥರ್ಡ್ ಜನರು ಒಪ್ಪಿಗೆ ಕೊಟ್ರೆ ಮಾತ್ರ, ಯಾರು ಇದರಲ್ಲಿ ರೈತರು ಸ್ಟೇಕ್ ಹೋಲ್ಡರ್ಸ್, ರೈತರು ಒಪ್ಪಿಗೆ ಕೊಟ್ಟರೆ ಮಾತ್ರ ಸಿ ಎಂ ಮಾಡ್ಬೇಕಂತ ಮಾಡಿದ್ರು ಕೂಡ ಅವ್ರಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಅವ್ರು ಹೇಳ್ಬೋದು, ನಾವು ಮ್ಯಾನೇಜಿಂಗ್ ಕಮಿಟಿ ಅವರು, ನಮ್ಗೆ ಅಧಿಕಾರ ಇದೆ, ನಮ್ದು ಕೋರಮ್ ಇತ್ತು.